ನಡಿ, ಮರಿ ಇದೆ, ಅದು ಕೋಪ ಬರುತ್ತೆ ಬೂ, ನಡಿ.
ಎಷ್ಟು ಗಲೀಜು ಮಾಡಿದಾರೋ.
ಹಂಗೆ ಮಾತಾಡ್ಸಿ.
ಏನಾಯ್ತು?
49,000 ಬರುತ್ತೆ.
49,000 ಪೆನ್ಷನ್ನು. ಚಿಂದಿ.
Hi all, welcome back to my channel. So after a long break, I'm back again with another vlog. So ಎಲ್ಲರೂ ನನ್ನ ವ್ಲಾಗನ್ನು ಮಿಸ್ ಮಾಡ್ಕೋತಿದ್ರ. I think it's almost one month ಆದಮೇಲೆ, ಮೋರ್ ದ್ಯಾನ್ ಅ ಮಂತ್ ಆದಮೇಲೆ ಪೋಸ್ಟ್ ಮಾಡ್ತಾ ಇದ್ದೀನಿ. ಸೊ ಮಸನ್ಗುಡಿಲಿ ನಮ್ಮ ಸ್ಟೇ ಇತ್ತು. We had booked a resort over there. So while crossing the border, heavy checking ನಡೀತಿತ್ತು. For me, this is the first time checking ತುಂಬಾ ಇನ್ ಡೆಪ್ತ್ ಮಾಡ್ತಾಯಿದ್ರು. Even a small piece of paper ಕೂಡ ಬಿಡ್ತಾ ಇರಲಿಲ್ಲ. They were checking in detaily. So even the police people are very kind enough. ಏನಾದ್ರು ಸರ್ ಅದ್ರಲ್ಲಿ ಗ್ಲಾಸ್ ಬಾಟಲ್ ಇದೆ, ಈ ಥರ ಪರ್ಸ್ನಲ್ ಥಿಂಗ್ಸ್ ಇದೆ ಅಂದರೆ, he used to listen, he used to say, "Okay ಮಾ, I'll check it properly, no need to worry" ಅನ್ನೋರು. It's good that they are doing this checking ಅಲ್ಲ. 15 to 20 minutes ಚೆಕಿಂಗಲ್ಲೇ ಕಳೆದೋಯ್ತು. So checking ಆಗಿದ ತಕ್ಷಣ we started our journey. As soon as we started our journey, ಆನೆ ಸಿಕ್ತು, ಒಂಟಿ ಸಲಗ. How cute is! So ಆನೆ ಒಂದೇ ಅಲ್ಲ, ಜಿಂಕೆಗಳು ಕಾಣಿಸ್ತು. ಅಷ್ಟಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ because it was very pitch dark. ಎಲ್ಲೆಲ್ಲೋ ಮುಂದೆ ಮೂಲೆ ಮೂಲೆಲಿದ್ರು. ಅದಾದ್ಮೇಲೆ ಪುನಃ ಇನ್ನೊಂದು ಆನೆ. See him, my God!
ಹೊಡೆದು ಹೊಡೆದು ಗಿಡ್ದವನು ನಡಿ.
ಈ ಪ್ರಾಣಿಗಳೆಲ್ಲ ನೋಡಿ ಎಷ್ಟು ಖುಷಿ ಖುಷಿಯಿಂದ ಇದಾವೆ. ಅದೇ ಝೂಗಲ್ಲಿ ನೋಡೋ ಪ್ರಾಣಿಗಳಲ್ಲಿ ಮುಖದಲ್ಲಿ ಏನೋ ಒಂಥರ ಬೇಜಾರು ಕಾಣುತ್ತೆ. ಸೊ ಇದು ನಮ್ಮ ಸ್ಟೇಗೆ ಹೋಗೋ ದಾರಿ. ಕೆಲವೊಂದು ಸ್ಟೇ ಎಲ್ಲ ಅಲ್ಲಲ್ಲೇ ರೋಡಲ್ಲೇ ಸಿಕ್ಬಿಡ್ತು, ಮೇನ್ ರೋಡಲ್ಲೇ. ಆದರೆ ಈ ನಮ್ಮ ಸ್ಟೇಗೆ ತುಂಬ ಡೀಪಾಗಿ ಹೋಗಬೇಕಾಯಿತು. ಹೋಗ್ತಾ ಇದ್ದಿದ್ದು ರೋಡು ಕೂಡ ಅಷ್ಟಕ್ಕಷ್ಟೇ. ಸೊ ಪಿಚ್ ಡಾರ್ಕ್ ಇತ್ತು. ಈ ಹಿಂದೆ ಮುಂದೆ ಒಂದು ವೆಹಿಕಲ್ ಇರಲಿಲ್ಲ, and we were only the two person, ನಾನು ನನ್ನ ಹಸ್ಬೆಂಡ್ ಅಷ್ಟೇ. Finally we reached our destination, Jungle Paradise. So ಇಲ್ಲಿ ನಾವು ಹಟ್ ಹೌಸ್ ತೊಗೊಂಡ್ವಿ. ರೂಮ್ ಆಚೆ ವ್ಯೂ ಬಂದು ಹೀಗಿದೆ. ಆ್ಯಕ್ಚುಲಿ it's property ಬಂದು ಅಂತ ದೊಡ್ಡದೇನಲ್ಲ, it's a small property, but ತುಂಬ ಚೆನ್ನಾಗಿತ್ತು, well maintained. So hut house, it's completely made by bamboo. So ಎರಡು ಚೇರ್ ಇಟ್ಟಿದ್ದಾರೆ ಆಚೆ ಕುತ್ಕೊಂಡು ಚಿಲ್ ಮಾಡೋಕ್ಕೆ, and the view also was good, nice, ಚೆನ್ನಾಗಿತ್ತು. ತುಂಬ ಅಂದರೆ ತುಂಬಾ ಚಳಿ ಆಗ್ತಾ ಇತ್ತು. ಸೊ ಹೀಗಿದೆ ಒಳಗಡೆ ನೋಡಿ. Actually it's a six sharing room, a huge room ತೊಗೊಂಡಿರೋದು only for both of us, because ಇದೊಂದೇ ಅವೈಲಬಲ್ ಇದ್ದಿದ್ದು ಅವಾಗ. And it's very pretty decent price also. ತುಂಬಾ ಚೆನ್ನಾಗಿತ್ತು. I like it. ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ನೋಡಿ ಹೇಗಿದೆ ರೂಮು.
ಆ್ಯಂಡ್ ಬಾತ್ರೂಮ್ ಕೂಡ ತುಂಬ ಹೈಜೀನ್ ಇದೆ, ನೀಟ್ ಇದೆ. ನಾನು ಆದರೆ ವಿಡಿಯೋ ಹಾಕಕ್ ಹೋಗ್ಲಿಲ್ಲ. It's very small, it's very neat and clean. ಆ ಇಬ್ಬರಿಗೆ ತೀರಾ ಜಾಸ್ತಿನೇ ಆಗೋಯ್ತು ಇದು. ಆ್ಯಕ್ಚುಲಿ ಆರು ಜನಕ್ಕೆ ತುಂಬ ಕಂಫರ್ಟಬಲ್ ಆಗಿರ್ಬೋದು. Yeah, it's pretty good, decent property. Price ಕೂಡ ಡೀಸೆಂಟ್ ಆಗಿದೆ. ಆ್ಯಂಡ್ ವೀಕ್ ಡೇಸ್ ಅಂದ್ಬಿಟ್ಟು I thought only ನಾವೇ ಇರ್ತೀವಿ, ಯಾರೂ ಇರಲ್ಲ ಅನ್ಕೊಂಡು, but we were wrong. Party ನೋಡಿ, ಇದು ಕಂಪ್ನಿ ಪಾರ್ಟಿ ನಡೀತಾ ಇರೋದು. Nearly 20 to 25 people ಇದ್ರು. They were enjoying a lot. ನನ್ನನ್ನು ಎಂಟರ್ಟೈನ್ ಮಾಡಕ್ ಬಂದಿರೋ ಕ್ಯೂಟ್ ಬೇಬಿ ಇವಳು. ಇವಳೊಬ್ಳೆ ಎಲ್ಲ, ತುಂಬಾ ಬೆಕ್ಕಳಿದ್ದು, ಅದೇ ಧೈರ್ಯ ಮಾಡಿ ಬಂದವಳು ಇವಳೊಬ್ಳೆ. ಸೊ ವ್ಯೂ ನೋಡಿ ಹೀಗಿದೆ ಡೇ ಟೈಮಲ್ಲಿ. ನೈಟ್ ಏನು ಎಕ್ಸ್ಪ್ಲೋರ್ ಮಾಡೋಕ್ಕಾಗಿಲ್ಲ. There was a party going on and ನೈಟಲ್ಲಿ ಏನು ಕಾಣಿಸುತ್ತೆ? ಸುಮ್ಮನೆ ಕಾಡು ಮಧ್ಯದಲ್ಲಿರೋದು, ಆಮೇಲೆ ಹಾವು ಗೀವು ಸಿಕ್ಬಿಟ್ರೆ ಅಂತ ನಾನು ಎಲ್ಲೂ ಆಚೆ ಹೋಗಲಿಲ್ಲ. ಸೊ ಹೀಗಿದೆ ನೋಡಿ property view. As I told you, it's a small land. I mean, 4 to 6, 7 acres ಇರ್ಬೋದು, I'm not sure. So yes, it's a small property. ಉಯ್ಯಾಲೆ ಕೂಡ ಆಡಿಲ್ಲ ನೆನ್ನೆ ರಾತ್ರಿ. So I started to explore the property ಹೇಗಿದೆ ಅಂತ. This is the entry. Entry ಆಗಿದ ತಕ್ಷಣ ನಿಮಗೆ ಹಟ್ ಹೌಸ್ ಸಿಗುತ್ತೆ. So there were three, and ಈ ಹಟ್ ಹೌಸಲ್ಲಿ ನಾವು ಸ್ಟೇ ಆಗಿದ್ದಿತ್ತು. Not only hut house, there are normal rooms also available, and that's the dining area. So ತುಳಸಿ ಕಟ್ಟೆ ಇದೆ. As I told you, it's a small property, not a huge one. So everything is very nice, and breakfast is only complimentary. Lunch, dinner menu ಇದೆ. ಅವ್ರ ಮೆನ್ಯೂ ಹೇಳ್ತಾರೆ, ಅದ್ರ ಪ್ರಕಾರ ನಿಮ್ಗೆ ಏನು ಇಷ್ಟನೋ ಅದು ಕುಕ್ ಮಾಡಿಕೊಡ್ತಾರೆ. Very reasonable price, and food ಎಲ್ಲ ತುಂಬ ಚೆನ್ನಾಗಿತ್ತು. ತುಂಬ ರೀಸನಬಲ್, ಬಜೆಟ್ ಫ್ರೆಂಡ್ಲಿ ರೆಸಾರ್ಟ್ ಇದು. ಕಿಚನ್ ಕೂಡ ನೀಟಾಗಿದೆ, ವೆಲ್ ಮೇಂಟೈನ್ಡ್ ಇದೆ, ಹೈಜೀನ್ ಇದೆ, ಗುಡ್ ಹಾಸ್ಪಿಟಾಲಿಟಿ. ಆ್ಯಂಡ್ ಇದು ಡೈನಿಂಗ್ ಏರಿಯಾ. ಸೊ ಒಳಗಡೆ ಹೀಗಿದೆ ನೋಡಿ. ಸೊ ಇವತ್ತಿನ ಬ್ರೇಕ್ಫಾಸ್ಟ್ ಮೆನ್ಯೂ ಬಂದು idli and pongal. Pongal was very delicious. Sambar, chutney. So vada ಕೂಡ ಇತ್ತು. ವಡೆ ತಿಂದು ಎಲ್ಲ ಬ್ರೇಕ್ಫಾಸ್ಟ್ ಮುಗಿಸಿ, so we left the resort. ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು ಟುವರ್ಡ್ಸ್ ನಂಜನಗೂಡು. ಸೊ ಎಷ್ಟು ಕಾಡ್ ಮಧ್ಯದಲ್ಲಿದೆ ಅಂದರೆ ನೋಡಿ, ಇದೇ ಸಾಕ್ಷಿ. ಕಾಡ್ ಮಧ್ಯದಲ್ಲಿ ಇದ್ದಿದ್ದು ರೆಸಾರ್ಟು. ಜಿಂಕೆಗಳು ಅಲ್ಲಲ್ಲೇ ಸಿಕ್ತು. 20 ಇಲ್ಲ 25 ಕಿಲೋಮೀಟರ್ ಸ್ಪೀಡಲ್ಲಿ ಹೋಗ್ತಾರೆ. ಇವ್ನು ಎಲ್ಲಿದ್ನೋ ಏನೋ, ಸಡನ್ ಆಗಿ ಅಡ್ಡ ಬಂದ್ಬಿಟ್ಟ. ಹೆವಿ ಬ್ರೇಕ್ ಹೊಡೆದಿದ್ದೀವಿ ಇವನನ್ನು ಕಾಪಾಡಕ್ಕೆ. ಕೋಕಿ. Weather was amazing on that day. ತುಂಬ ಆನೆಗಳು, ಜಿಂಕೆಗಳು ಸ್ಪಾಟ್ ಆದರು. ಇಲ್ಲಿ ನೋಡಿ, ಇದೇ ಫಸ್ಟ್ ಟೈಮ್ ನಾನು ಈ ಥರ ವೈಲ್ಡ್ ಎಲಿಫೆಂಟ್ ಗುಂಪಲ್ಲಿ ನೋಡ್ತಾ ಇರೋದು. ಆ್ಯಂಡ್ ಅಲ್ಲೊಂದು ಚಿಕ್ಕ ಮಗು ಇದೆ. ನಾನು ಸ್ಲೋ ಮೋಷನ್ ಮಾಡಿದ್ದೀನಿ ನೋಡಿ, ಎಷ್ಟು ಕ್ಯೂಟ್ ಇದ್ದಾಳೆ. ಅವ್ರ ಅಮ್ಮನ ಹತ್ರ ಬಚ್ಚಿಕೊಂಡಿದ್ದಾಳೆ, ಬರ್ತಾಳೀಗ.
ಫೈನಲಿ ಬಂದ್ಲು ಬಂದ್ಲು cute baby, so sweet of her. Actually this is the first time in my life ಈ ತರ ಗುಂಪಲ್ಲಿ ಆನೆ ನೋಡ್ತಾ ಇರೋದು, ಅದು ವೈಲ್ಡ್ ಎಲಿಫೆಂಟ್ ಅಂಡ್ ಅದ್ರಲ್ಲಿ ಒಂದು ಚಿಕ್ಕ ಪಾಪು ನೋಡ್ತಾ ಇರೋದು ಸಚ್ ಎ ಬ್ಲೆಸ್ಸಿಂಗ್ ಅಲ್ಲ. ಇದೇನೋ ಪಾಸಿಟಿವ್ ವೈಬ್ಸ್ ಅವರು ನೋಡಿದಾಗ ತುಂಬಾ ಖುಷಿ ಆಯ್ತು. I was so happy. Finally we reached ಆ ಕರ್ನಾಟಕ. ಏನೇ ಆಗ್ಲಿ ನಮ್ಮೂರ್ ತರ ಯಾವ ಊರು ಇಲ್ಲ, ನಮ್ಮೂರೇ ಬೆಸ್ಟು. ಸೊ ಹೋಗ್ತಾ ಈ ಲೊಕೇಶನ್ ಕಾಣಿಸ್ತು. ಈ ಸನ್ಫ್ಲವರ್ ಗಿಡ ಬೆಳೆಸಿರೋದು is just for only photo shoot ಮಾಡಿಸ್ಕೊಳ್ಳೋದಕ್ಕೆ. Main ರೋಡಲ್ಲಿ ಟ್ರಾವೆಲ್ ಮಾಡಬೇಕಾದ್ರೆ ಅಟ್ರಾಕ್ಟಿವ್ ಆಗಿ ಕಾಣಿಸಿದಾಗ ಎಲ್ಲರೂ ನಿಲ್ಲಿಸಿ ಹೋಗಿ ಫೋಟೋ ತೆಗೆಸ್ಕೋತಾರೆ. And per head they were charging 20 rupees. ನೀವು ಎಷ್ಟು ಗಂಟೆ ಬೇಕಾದ್ರೂ ಇರ್ಬೋದು. And he is the owner of the property, chair ಮೇಲೆ ಕೂತಿರೋರು. So he's a retired head master. 49,000 pension ಬರ್ತಿದೆ. It's just a side hustle for him. ಮನೇಲಿ ಏನಕ್ಕೆ ಸುಮ್ಮನೆ ಕೂತ್ಕೊಳ್ಳೋದು ಅಂತ ಗಿಡ ಬೆಳೆಸಿ he's making money.
ಬರ್ತದೆ ಮೇಡಮ್. ನೀವು ನಗನಾಡ್ತೀವಿ ನನ್ನ ಪೆನ್ಷನ್ ಕೇಳಿದ್ರೆ 49,000 ಬರುತ್ತೆ.
ಎಷ್ಟು ಸರ್ ಪೆನ್ಷನ್? ಹಾಂ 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 ಹಾಂ.
49,000 ಪೆನ್ಷನ್ನು.
ನಮ್ಮನೇಲಿ 4 ಜನ ಶಿಕ್ಷಕರ.
ಶಿಕ್ಷಕರೇ. ಹಾಂ ಹಾಂ
ಆಮೇಲೆ ತಮ್ಮನ ಮಗ ಒಬ್ಬ ಡಾಕ್ಟ್ರು, ಇನ್ನೊಬ್ಬ ಲೆಕ್ಚರರ್, ತಮ್ಮನ ಮಗಳು ಡಾಕ್ಟ್ರು, ಅಳಿಯ ಡಾಕ್ಟ್ರು, ಇನ್ನೊಂದು MSc B.Ed, ಇನ್ನೊಂದು MCA ಓದ್ತದೆ, ಇನ್ನೊಂದು MSc ಓದ್ತಾ ಇದೆ.
ಹಾಂ. ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಹಾಂ. ಪರವಾಗಿಲ್ಲ. ಆದರೂ ನಿಮ್ಗೆ ಸಂತೋಷ ನೋಡಿ ನಿಮ್ಮ ಮುಖದಲ್ಲಿ ಹೇಳ್ತಾ ಇರೋದು.
ಒಂದು ಮಾತು ಹೇಳ್ತೀನಿ ಮೇಡಮ್, ನೀವು ಒಂದು ತುಳಸಿ ಗಿಡ ಬೆಳೆಸಿರ್ತೀರಿ,
ಹ್ಞೂ.
ಹ್ಮ್
ನೀವು ಸ್ನಾನ ಮಡಿ ಮಾಡ್ಕೊಂಡು ಪೂಜೆ ಮಾಡ್ಬೇಕಾದ್ರೆ ಎಷ್ಟು ಸಂತೋಷ ಪಡ್ತೀರಿ ಗೊತ್ತಾ?
ನಿಜ ನಿಜ.
ಹ್ಮ್
ಶ್ರೀಮನ್ ನಾರಾಯಣನ ಪೂಜೆ ಮಾಡೋದು ನೀವು ಅಲ್ಲಿ ತುಳಸಿ ಗಿಡನ,
ಹ್ಮ್ ಕರೆಕ್ಟ್.
ಹಾಂ ಹಾಂ.
ಆ ತುಳಸಿ ಗಿಡ.
ತಾತ ಜೊತೆ ಮಾತಾಡಿ ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ. He 70+ years, but ಆದ್ರೆ ಎನರ್ಜಿ ಮಾತ್ರ 30+ ಇಯರ್ಸ್ ತರ ಇದೆ. ಅಲ್ಲಿಂದ ಹೊರಟು ನಂಜನಗೂಡ್ ಟೆಂಪಲ್ಗೆ ಬಂದ್ವಿ. ದೇವಸ್ಥಾನಕ್ಕೆ ಹೋಗಕ್ಕಿಂತ ಮುಂಚೆ ನದಿ ತೀರದ ಹತ್ರ ಬಂದಾಗ ನನಗೆ ಕಣ್ಣಿಗೆ ಕಾಣಿಸಿದ್ದು ಇದು. ತುಂಬಾ ಅಂದ್ರೆ ತುಂಬಾ ಗಲೀಜ್ ಮಾಡಿದೀರಾ. ಸ್ನಾನ ಮಾಡೋದಕ್ಕೆ ಸೋಪು ಅದು ಇದು ಎಲ್ಲ ತರ್ತೀರಾ, ಕವರ್ಗಳು, ಪ್ಲಾಸ್ಟಿಕ್ ಕವರ್, ಬಟ್ಟೆ ಹಾಗೂ ಅದು ಇದು ಕಸ ಕಡ್ಡಿ ಎಲ್ಲ ಅಲ್ಲಲ್ಲೇ ಬಿಸಾಕ್ತಾ ಇದ್ದೀರಾ. ಬನಾನಾ ನೋಡಿ, ಬನಾನಾ ತಿಂದಿದ್ರೆ ಸಿಪ್ಪನ್ನ ಅಲ್ಲೇ ಬಿಸಾಕಿದ್ದೀರಾ. ಇದು ಕಟ್ಟೆ ಮೇಲೆ ಮಾತ್ರ ಅಲ್ಲ, ನದಿ ಒಳಗೆ ಕೂಡ ನನಗೆ ಗ್ಲಾಸ್ ಪೀಸ್ಗಳು, ಬಳೆ ಪೀಸ್ಗಳು, ಬಟ್ಟೆ ಹಾಗೆ ಅದು ಇದು ಎಲ್ಲ ವಸ್ತುಗಳು ಇದೆ. ಅಲ್ಲ, ನೀವು ತಂದಿರೋ ಸಾಮಾನುಗಳನ್ನ ನೀವೇ ತಗೊಂಡೋಗಿ ಕಸಕ್ಕೆ ಹಾಕಿಲ್ಲ ಅಂದ್ರೆ ಕ್ಲೀನ್ ಮಾಡೋರ್ಗೆ ಎಷ್ಟು ಬೇಜಾರಾಗಲ್ಲ. ಬಂದಿದ್ ಕಡೆ ನೀಟಾಗಿ ಇಟ್ಕೊಳ್ಳಿ, ಗಲೀಜ್ ಮಾಡಬೇಡಿ. ಇದನ್ನ ನಾವು ಸಂರಕ್ಷಿಸ್ಬೇಕು. ಪುಣ್ಯಕ್ಷೇತ್ರ ಸ್ಥಳ ಇದು, ಗಲೀಜ್ ಮಾಡೋದಕ್ಕಲ್ಲ. ಮೀನ್ಗಳಿಗೆ ಎಷ್ಟು ಕಷ್ಟ ಆಗ್ಬೋದು ಸ್ವಲ್ಪ ಯೋಚನೆ ಮಾಡಿ. ಇದು ನಾವು ಸೀರಿಯಸ್ ಆಗಿ ತಗೋಬೇಕಾಗಿರೋ ವಿಷಯ, ನೆಗ್ಲೆಕ್ಟ್ ಮಾಡೋ ಹಾಗಿಲ್ಲ. ಪರಿಸರನ ತುಂಬಾ ಹಾಳು ಮಾಡ್ತಾ ಇದೀವಿ. ಖುಷಿ ಖುಷಿಯಿಂದ ಸ್ಟಾರ್ಟ್ ಆಗಿದ್ ವ್ಲಾಗ್ ಎಂಡ್ ಆಗ್ತಾ ಎಂಡ್ ಆಗ್ತಾ ತುಂಬಾ ಬೇಜಾರಲ್ಲೇ ಮುಗಿಸ್ತಾ ಇದ್ದೀನಿ. ಯಾಕಂದ್ರೆ ನದಿ ತೀರದ ಹತ್ರ ಈ ತರ ಸೀನ್ ಆದ್ರೆ ಟೆಂಪಲ್ಗೆ ಹೋದಾಗ ದರ್ಶನ ಮಾಡೋ ಟೈಮಲ್ಲಿ ಹೆವಿ ಜಗಳ ಮಾಡ್ಕೊಂಡು ಕೂತಿದ್ದಾರೆ ದೇವಸ್ಥಾನ ದರ್ಶನ ಮಾಡೋದ್ರ ಬದಲು. ತುಂಬ ಬೇಜಾರಾಯಿತು. ಆ ಪ್ರಾಣಿಗಳು ನೋಡಿ ಹೆಂಗೆ ಲೈನಾಗಿ ಹೋಗ್ತಾ ಇದ್ದಾವೆ, ಎಷ್ಟು ಡಿಸಿಪ್ಲಿನ್ ಇದ್ದಾವೆ, ಡಿಗ್ನಿಫೈಡ್ ಆಗಿದ್ದಾವೆ. ಆ್ಯಕ್ಚುಲಿ ನಾವು ಮನುಷ್ಯ ಯಾಕೆ ಇವ್ರ ಥರ ಬಿಹೇವ್ ಮಾಡೋಕ್ಕಾಗಲ್ಲ? ಸೀರಿಯಸ್ಲಿ ಮ್ಯಾನ್, ತುಂಬ ಬೇಜಾರಲ್ಲಿ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್.
ಹಾಯ್. ಬ್ಲ್ಯಾಕ್ ಮಧ್ಯೆ ಎರಡು ವೈಟ್ ಮಧ್ಯದಲ್ಲಿ ಒಂದು ಬ್ಲ್ಯಾಕು. ಏ ಬೇಬೀಸ್, ನೋಮಾ ಇಲ್ಲಿ ನೀ ಯಾಕೆ ಎಗರುತ್ತೀಯ? ಹಂಗೆ ಮಾತಾಡ್ಸಿ.